ಹುತಾತ್ಮರ ದಿನಾಚರಣೆ ಅಂತೇಳಿ ಅಂದರೆ ನಮ್ಮ ರಾಷ್ಟ್ರಪಿತ ಅಹಿಂಸಾವಾದಿ, ಇಡೀ ಜಗತ್ತಿಗೆ ಶಾಂತಿ, ಅಹಿಂಸೆಯ ಮತ್ತು ಸತ್ಯದ ಮಹತ್ವವನ್ನು ಸಾರಿದಂತಹ ಮಹಾಸಂತ ಗಾಂಧೀಜಿಯವರು ಇಂದು ನಿಧನರಾದಂತಹ ದಿನ. ಅದನ್ನು ನಾವು ಹುತಾತ್ಮರ ದಿನಾಚರಣೆ ಅಂತೇಳಿ ಆಚರಣೆ ಮಾಡ್ತೀವಿ. ಹಾಗಾಗಿ ಅವರ ನೆನಪಿನಲ್ಲಿ ನಾವು ಎಲ್ಲರೂ ನಮ್ಮ ಶಾಲಾ ವಿದ್ಯಾರ್ಥಿ, ನಮ್ಮ ಎಲ್ಲ ಶಿಕ್ಷಕರು ಒಂದು ನಿಮಿಷ ಮೌನಾಚರಣೆ ಮಾಡೋಣ ಕೂತ್ಕೊಂಡು. ಅವರು ಸತ್ಯಾಗ್ರಹವನ್ನು ಬೋಧಿಸಿದ್ರು. ಸತ್ಯಾಗ್ರಹದ ಮೂಲಕ ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ದು. ಆ ಹಿನ್ನೆಲೆಯಲ್ಲಿ ನಾವು ಸಹ ಒಂದು ನಿಮಿಷದ ಸತ್ಯಾಗ್ರಹವನ್ನು ಇವತ್ತು ಮಾಡ್ತಿದ್ದೀವಿ. ಆ ಮೂಲಕ ಗಾಂಧೀಜಿಯವರ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ರೂಢಿಸ್ಕೊಳ್ಳೋಣ ಅಂತ ಹೇಳ್ತಾ ಒಂದು ನಿಮಿಷ ಮನೋಚರಣೆ ಮಾಡಿ ಈ ಕಾರ್ಯಕ್ರಮ ಮುಗಿಸೋಣ ಅಂತ. ಹಾಗಾಗಿ ಎಲ್ಲರೂ ಸಾಧಾರಣ ಸ್ಥಿತಿಯಲ್ಲಿ ಸ್ಟ್ರೈಟಾಗಿ ಕೂತ್ಕೊಳ್ಳಿ. ರಘುಪತಿ ರಾಘವ ರಾಜ ರಾಮ್, ಪತಿತ ಪಾವನ ಸೀತಾರಾಮ್, ರಘುಪತಿ ರಾಘವ ರಾಜ ರಾಮ್, ಪತಿತ ಪಾವನ ಸೀತಾರಾಮ್. सबको सन्मति दे भगवान, सबको ಸನ್ಮತಿ दे ಭಗವಾನ್. ಈ ಹುತಾತ್ಮರ ದಿನಾಚರಣೆ ಭಾಗವಹಿಸಿದಂತಹ ಎಲ್ಲ ಶಿಕ್ಷಕರಿಗೂ ಎಲ್ಲ ವಿದ್ಯಾರ್ಥಿಗಳಿಗೂ ಧನ್ಯವಾದ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸೋಣ ಅಂತ. ಒಂಬತ್ತನೇ ಕ್ಲಾಸ್.